ಹಾಯ್ ಫ್ರೆಂಡ್ಸ್, ನಾನು ಪ್ರಜ್ವಲ್, CHALLENGE COACHING CLASSES ಸಿನ್ನೂರಿಂದ. ನಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಜನವರಿ 18ಕ್ಕೆ ನಡೀತಾ ಇರೋ ಸೈನಿಕ ಎಕ್ಸಾಮಿನೇಷನ್ಸ್ಗೆ ಬೇಕಾಗಿರುವಂತ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಮ್ಯಾಥ್ಸ್ ಕ್ವಶನ್ಸ್ನ ನಾನು ತಗೊಂಬಂದಿದ್ದೀನಿ. Let's start without wasting any time. Okay, ನೋಡ್ರಿ, ಫಸ್ಟ್ ಕ್ವಶನ್, ಬೆಲೆ ಕಂಡು ಹಿಡಿಯಿರಿ. ಫೈಂಡ್ 60% ರ 85. ಅದರ ಅರ್ಥ ಏನು? 60%ರ 85ನ್ನ ಕಂಡುಹಿಡಿಬೇಕಂತ. ಇಲ್ಲಿ ನೋಡ್ರಿ, ಹೆಂಗ್ ಕಂಡುಹಿಡಿಯೋದು ಅಂತ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ 60% ಅನ್ನ 60 ಡಿವೈಡೆಡ್ ಬೈ 100 ಅಂತ ಬರೀಬೋದಾ? ಇಲ್ಲಿ ರ ಅಂತಂದ್ರೆ ಇಂಗ್ಲಿಷ್ ನಲ್ಲಿ ಆಫ್ ಅಂತ ಕರಿತೀವಿ ಅಥವಾ ಇಂಟು. ಇಲ್ಲಿ ಆಫ್ ಅಥವಾ ಇಂಟು ಅಂತ ಕರಿತೀವಿ. ಏನಂತ ಕರಿತೀವಿ? ಇಂಟು. ಯಾವ್ದರ ಇಂಟು? 85ರ ಇಂಟು. ನೋಡ್ರಿ, ಮುಂದ 1 0 1 0 ಕ್ಯಾನ್ಸಲ್, ಐದ ಎರಡ್ಲೆ ಫೈವ್ ಟೂ ಝ, ಐದ ಒಂದ್ಲೆ ಐದು, ಐದು ಏಳೆ 17 ಐದ್ಲೆ 85, ಎರಡು ಒಂದ್ಲೆ ಎರಡ ಮೂರ್ಲೆ ಆರು, 17 34, 17 ಮೂರ್ಲೆ 51. ಉತ್ತರ ಏನು? 60%ರ 85, 85ರ 60% ಎಷ್ಟಾಯ್ತು ಉತ್ತರ? 51. Option B is the right answer. Okay, ಮುಂದಿನ ಪ್ರಶ್ನೆ ಹೋಗೋಣ ಅಂತ. ಏನ್ ಹೇಳ್ತಾ ಮುಂದಿನ ಪ್ರಶ್ನೆ? ಸಂಕ್ಷೇಪಿಸಿರಿ, ಸಿಂಪ್ಲಿಫಿಕೇಶನ್ ಪ್ರಾಬ್ಲಮ್. ದಶಮಾಂಶನ ಸಂಕ್ಷೇಪಿಸಬೇಕಂತ. ಯಾವ ತರ? 2.5 ಮೈನಸ್ 3.8 ಪ್ಲಸ್ 4.2 ಮೈನಸ್ 2 ಅಂತ. 2.5 ಮೈನಸ್ 3.8 ಪ್ಲಸ್ 4.2 ಮೈನಸ್ 2. ಇದನ್ನ ಹೆಂಗ್ ಮಾಡೋದು ಅಂತಂದ್ರ ಒಂದು ಸಿಂಪಲ್ ರೂಲ್ ಐತಿ. ಏನಂತ? ಪ್ಲಸ್ ಪ್ಲಸ್ ಇದ್ದಿದ್ನ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಪ್ಲಸ್ ಮೈನಸ್ ಅಥವಾ ಮೈನಸ್ ಪ್ಲಸ್ ಇದ್ದಾಗ ಏನ್ ಮಾಡ್ಬೇಕು? ಅವೆರಡನ್ನು ಕಳಿಬೇಕು. ಮತ್ ಮೈನಸ್ ಮೈನಸ್ ಇದ್ದಾಗ ಏನ್ ಮಾಡ್ಬೇಕು? ಅವೆರಡನ್ನು ಕೂಡಿಸ್ಬೇಕು. ಇಲ್ಲಿ ನೋಡ್ರಿ, 2.5ಕ್ಕೆ ಏನು ಇಲ್ಲ ಅಂತಂದ್ರೆ ಪ್ಲಸ್ ಇರ್ತ ಸ್ಟಾರ್ಟಿಂಗ್. ಪ್ಲಸ್ 2.5 ಮೈನಸ್ 3.8 ಪ್ಲಸ್ 4.2 ಮೈನಸ್ 2. ಇದು ಕೂಡ್ಸೋದು ಯಾವ್ದು? ಪ್ಲಸ್ ಪ್ಲಸ್ ಇದನ್ನ ಏನ್ ಮಾಡ್ಬೇಕು? ಕೂಡಿಸ್ಬೇಕಂತ ಹೇಳಿದ್ನಲ್ಲ. ಈ ಪ್ಲಸ್ ಈ ಪ್ಲಸ್ ಅನ್ನ ಏನ್ ಮಾಡೋಣ? ಕೂಡ್ಸೋಣ. ಯಾವ ತರ? 2.5 4.2 5 ಪ್ಲಸ್ 2 ಎಷ್ಟಾಯ್ತು? 7. 4 2 6, ಬಿಂದು ಬಿಂದು ಇಡು, 6.2 6.7 ಆಯ್ತು. ಅದನ್ನ ಇಲ್ಲಿ ಬರೀ, ನೀಟಾಗಿ ಬರೀಬೇಕು, 6.7. ನೆಕ್ಸ್ಟ್ ಉಳಿದಿರೋ ಎರಡು ಇಲ್ಲೇ ನೋಡ್ರಿ. ಈಗ 3.8ಕ್ಕ 2ಕ್ಕ ಏನೈತಿ? ಮೈನಸ್ ಚಿಹ್ನೆ ಐತಿ. ಹಂಗಂದ್ರೆ ಅವ್ ಏನ್ ಮಾಡ್ಬೇಕು? ಮೈನಸ್ ಮೈನಸ್ ಇದ್ದಾಗ ಕೂಡ್ಸಮ, ಕೂಡಿಸಿ ಅದಕ್ಕೆ ಹೊಳ್ಳಿ ಮೈನಸ್ ಚಿಹ್ನೆನ ಇಡ್ಬೇಕು. ಯಾವ ತರ ನೋಡ್ರಿ, ಇಲ್ಲೇ ಮೈನಸ್ 3.8, ಎರಡನ್ನ ಇಲ್ಲಿ ಬರಿಬೇಕು. ಯಾಕಂದ್ರೆ ಎರಡನ್ನ 2.0 ಇರ್ತೈತಿ. 8ಕ್ಕೆ 8, 3 2 5, ಬಿಂದು ಇದ್ದಲ್ಲಿ ಬಿಂದು, ಎರಡಕ್ಕೂ ಮೈನಸ್ ಅದಾವಲ್ಲ, ಮೈನಸ್ ಇಟ್ರೆ ಎಷ್ಟಾಯ್ತು? ಮೈನಸ್ 5.8. ಇವಾಗ ನೋಡ್ರಿ ಮುಂದೆ ಯಾವ ತರ? ಇದ್ರೊಳಗಡೆ ಇದನ್ನ ಕಳಿಬೇಕು. ಯಾವ ತರ? 6.7 ಮೈನಸ್ 5.8. ಏಳರಾಗ ಎಂಟು ಕಳಿಯಕ್ ಬರಂಗಿಲ್ಲ. ಒಂದು ಕೈಲ ಕೊಟ್ರೆ 17ರಾಗ ಎಂಟು ಹೋದ್ರ 9, ಆರಾಗ ಆರು ಕಳೆದ್ರ 0. ಇದೇನಾಯ್ತು? 0.9. Option C is the right answer. ಮುಂದಿನ ಪ್ರಶ್ನೆ ನೋಡ್ರಿ. 2018ನ್ನು ರೋಮನ್ ಪದ್ಧತಿಯಲ್ಲಿ ಬರೆಯಿರಿ. Write 2018 in Roman numeral. ಯಾವ ತರ ಬರೆಯೋದಂತ? ರೋಮನ್ ನಂಬರ್ಸ್ ಬರಿಬೇಕಂದ್ರ ಕೆಲವೊಂದಿಷ್ಟು ಡಿಜಿಟ್ಸ್ ಅದಾವ. ಯಾವ್ಯಾವು? I, V, X, L, C, D, M. I ಅಂದ್ರೆ 1, ವಿ ಅಂದ್ರೆ 5, ಎಕ್ಸ್ ಅಂದ್ರೆ 10, ಎಲ್ ಅಂದ್ರೆ 50, ಸಿ ಅಂದ್ರೆ 100, ಡಿ ಅಂದ್ರ 500, ಎಂ ಅಂದ್ರ 1000. ಇಲ್ಲಿ 2018 ಅಂತ ಐತಿ, ಬರೀ 1000 ಅಂತಲ್ಲ. ಇದನ್ನ ಎಂ ಅನ್ನ ಎರಡು ಸಲ ಬರೀರಿ. ಯಾವ ತರ? ಎಂ ಮತ್ತೆ ಎಂ. ಏನಾಯ್ತಿದು? 1000 ಪ್ಲಸ್ 1000 2000 ಆಯ್ತು. ಮುಂದೆ 18 ಬರಿಬೇಕಲ್ಲ, 18 ಬರಿಬೇಕಂದ್ರ 10 ಪ್ಲಸ್ 8 ಬರೀರಿ. ಹೆಂಗ? ಎಕ್ಸ್ ಅಂದ್ರ 10, 10, 8 ಹೆಂಗ್ ಬರೆಯೋದು? 5. ಇದು ವಿ ಅನ್ನದ್ರ ಐದ, ವಿ ಒಂದು ಒಂದು ಬರೆದ್ರ 6, ವಿ ಮುಂದೆ ಎರಡು ಬರೆದ್ರ 7, ವಿ ಮುಂದೆ ಮೂರು ಬರೆದ್ರ 8. ಇಲ್ಲೇ ವಿ ಮುಂದ 3 ಬರೀರಿ. ಏನಾಗುತ್ತಾ? ಆಪ್ಷನ್ ಎಷ್ಟೇ ನೋಡ್ರಿ, ಆಪ್ಷನ್ ಬಿ ಅಲ್ಲ, option A is the right answer. Next ಮುಂದಿನ ಪ್ರಶ್ನೆ ನೋಡೋಣ. ಏನಾಯ್ತು ಮುಂದಿನ ಪ್ರಶ್ನೆ? ಭಿನ್ನರಾಶಿಯ ಕನಿಷ್ಠ ರೂಪಕ್ಕೆ ಬದಲಿಸಿರಿ 0.08 ಅನ್ನು. 0.08 ಅನ್ನ ಫ್ರಾಕ್ಷನ್ ನ ಸಿಂಪ್ಲೆಸ್ಟ್ ಫಾರ್ಮ್ ಕನ್ವರ್ಟ್ ಮಾಡ್ಬೇಕಂತ. ಯಾವ ತರ? 0.08 ಏನೂ ಇಲ್ಲ ಅಂತಂದ್ರ ಕೆಳಗಡೆ ಏನಿರುತ್ತ? ಒಂದ್ ಇರ್ತೈತಿ, ಹೌದಾ? ಏನ್ ಮಾಡ್ರಿ, ಈ ಎರಡು ಬಿಂದುಗಳ ನೋಡ, ಬಿಂದು ಆದ್ಮೇಲೆ ಎರಡು ಸ್ಥಾನ ಅದಾವಲ್ಲ, ಅದನ್ನ ಸೈಡ್ಗೆ ಹಾಕೋಬೇಕು. ಯಾವ ತರ ಹಾಕೋಬೇಕಂತಂದ್ರ ಬಿಂದು ಆದ್ಮೇಲೆ ಎರಡು ಸ್ಥಾನ ಅದಾವಲ್ಲ, ಎರಡು ಡೆಸಿಮಲ್ ಪ್ಲೇಸಸ್ ಅದಾವಲ್ಲ, ಅದನ್ನ ಕೆಳಗಡೆ ಎರಡು ಝೀರೋಸ್ ಹಾಕೋಬೇಕು. ಯಾವ ತರ? 0 0 8, ಮುಂದ್ಗಡೆ 0 ಬರೆದ್ರ ಅದಕ್ಕೇನು ವ್ಯಾಲ್ಯೂ ಇಲ್ಲ. ಕೆಳಗಡೆ ಒಂದ್ರ ಮುಂದ ಎರಡು ಡೆಸಿಮಲ್ ಪ್ಲೇಸ್ ಇದು 2 0 ಬರೀರಿ. ಏನಾಯ್ತು ಅವಾಗ? 8 ಬಾಗ್ಲೆ 100 ಆಯ್ತು. ಇದನ್ನ ಸಿಂಪ್ಲೆಸ್ಟ್ ಫಾರ್ಮಿಗೆ ಹೆಂಗ್ ತಂದ್ಕೊಂಡು ಮಾಡೋದು? ಕನಿಷ್ಠ ರೂಪಕ್ಕೆ ಕಡ್ತಾ ಹೋಗುತ್ತ ನೋಡ್ರಿ. ಯಾವ್ದ್ರಲ್ಲೇ? ನಾಲ್ಕರಲ್ಲೇ ಹೋಗುತ್ತೆ. ನಾಲ್ಕ ಎರಡಲೆ ಎಂಟು, ನಾಲ್ಕ ಎರಡಲೆ ನಾಲ್ಕು ಐದ್ಲೆ ಎಷ್ಟಾಯ್ತು ಇದು? 2 ಡಿವೈಡೆಡ್ ಬೈ 25 ಆಯ್ತು. ಆಪ್ಷನ್ ಎಷ್ಟನೇದು? 2 ಡಿವೈಡ್ ಬೈ 25 ಅಂದ್ರ option B is the right answer. Okay, let's move forward to next question.
ಮುಂದಿನ ಪ್ರಶ್ನೆ ನೋಡೋಣ. ನೋಡ್ರಿ, ಮುಂದಿನ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ನಮ್ಮ challenge coaching classes Sindhanur March ತಿಂಗಳಿನಲ್ಲಿ ಜೀನಿಯಸ್ ಪರೀಕ್ಷೆ ನಡೆಸ್ತಾ ಇದೆ. ಯಾರಿಗೋಸ್ಕರ ಆಗಿ? ಈಗ ಮುಂದೆ ಬರುವಂತ 5ನೇ ತರಗತಿ ಮಕ್ಕಳು, ಅಂದ್ರೆ ಇವಾಗ ಪ್ರೆಸೆಂಟ್ 4ನೇ ಕ್ಲಾಸ್ ಇರೋರಿಗೆ ಏನ್ ಮಾಡ್ತಾರ, ಏನು ಟ್ಯಾಲೆಂಟ್ ಇರುವಂತ ಮಕ್ಕಳಿಗೆ ಅಪ್ರಾಕ್ಸಿಮೇಟ್ಲಿ ಒಂದು 20-25 ಲಕ್ಷದವರೆಗೆ ಸ್ಕಾಲರ್ಶಿಪ್ ಮತ್ತೆ ಬೇರೆ ಬೇರೆ ತರ ಪ್ರೋಗ್ರಾಮ್ಸ್ ಇದಾವೆ, ಅದನ್ನ ಬಗ್ಗೆ ಗಮನ ಇರಲಿ ಅಂತ ಕೇಳ್ಕೊಳ್ತೇನೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ ಅಂತ. ಏನಂತ, ಬೆಲೆಯನ್ನು ಕಂಡುಹಿಡಿಯಿರಿ. ಫೈಂಡ್ the value of, ಯಾವ್ದ್ರ ವ್ಯಾಲ್ಯೂ ಕಂಡುಹಿಡಿಬೇಕು? A root 279 729, B cube root of root 729 ಅಂತ. ಏನಂತ ಅದರ ಅರ್ಥ ಏನಂತ ಹೇಳ್ತೀನಿ ಕೇಳ್ರಿ. ಯಾವತ್ಲೂ ಈ ತರ ಬರ್ದಿದ್ರ ಅಂತ ತಿಳ್ಕೊರಿ. ಏನದರ ಅರ್ಥ? ಇದರ ಒಳಗಡೆ 16 ಇತ್ತಂತಂದ್ರ ಯಾವ ಸಂಖ್ಯೆಯನ್ನ, ಯಾವ ನಂಬರ್ನ ಎರಡು ಸಲ ಗುಣಾಕಾರ ಮಾಡಿದ್ರೆ 16 ಬರ್ತೈತಿ. ಸಪೋಸ್ ನೋಡ್ರಿ, ನಾಲ್ಕು ನಾಲ್ಕನೇ 16 ಅಲ್ಲ, ನಾಲ್ಕು ಇಂಟು ನಾಲ್ಕನೇ 16 ಅಲ್ಲ, ಅವಾಗ ರೂಟ್ ವರ್ಗಮೂಲ ಎಷ್ಟಾಗುತ್ತಾ? 4 ಆಗುತ್ತಾ. ಹಂಗಂದ್ರ ಇದೇ ಸೇಮ್ 729ರ ವರ್ಗಮೂಲ ಯಾವುದು? 729ರ ವರ್ಗಮೂಲ ಯಾವ ಸಂಖ್ಯೆಯನ್ನ ಎರಡು ಸಲ ಭಾಗಾಕಾರ ಅಲ್ಲ ಗುಣಾಕಾರ ಮಾಡಿದ್ರೆ ಬರುತ್ತೆ? 27ನ್ನ ಎರಡು ಸಲ ಗುಣಾಕಾರ ಮಾಡಿದಾಗ 729 ಬರ್ತೈತಿ. ಹಂಗಂದ್ರ 729ರ ಏನು ಕ್ಯೂಬ್ ರೂಟ್ ಅಂದ್ರೆ ಏನು ಅಂದ್ರ ಯಾವ ಸಂಖ್ಯೆಯನ್ನ 3 ಸರ್ತಿ ಗುಣಾಕಾರ ಮಾಡಿದಾಗ 729 ಬರ್ತೈತಿ ಅಂತ. ಇವಾಗ 729ರ ಮೂರು ಬಾರಿ ಗುಣಾಕಾರ ಯಾವ್ದು ಸಂಖ್ಯೆ ಮಾಡಿದ್ರೆ ಬರ್ತದೆ ನೋಡ್ರಿ. 9, 9 ಒಂಬತ್ಲೆ 81, 81 ಒಂಬತ್ಲೆ 729 ಅಲ್ಲ. ಇಲ್ಲೇ ನೋಡ್ರಿ, 9 ಇಂಟು 9 ಇಂಟು 9 ಮಾಡಿದಾಗ ಏನ್ ಬರ್ತೈತಿ? 729 ಬರ್ತೈತಿ. ಹಂಗಂದ್ರ 729ರ ವರ್ಗ ಕ್ಯೂಬ್ ರೂಟ್ ಏನಾಗುತ್ತಾ? 9 ಆಗುತ್ತಾ. ಆಪ್ಷನ್ ನೋಡ್ರಿ, ಒಂದನೇದ್ 27, ಎರಡನೇದು 9 ಇರುವಂತದ್ದು ಯಾವ್ದೈತೆ ಆಪ್ಷನ್? ಒಂದನೇದು 27, ಎರಡನೇ 9. Option D is the right answer. Okay, let's move forward to next question. ಮುಂದಿನ ಪ್ರಶ್ನೆ ಹೋಗೋಣ ಅಂತ. ಏನಾಯ್ತು ಮುಂದಿನ ಪ್ರಶ್ನೆ? Add 16.135 plus 0.8 plus 6. ಹಂಗಂದ್ರ ಈ ಮೂರನ್ನು ಕೂಡಿಸ್ಬೇಕಂತ. ಯಾವ ತರ ಕೂಡಿಸ್ಬೇಕು? ನೀಟಾಗಿ ಕಂಬ ಸಾಲಿನಾಗ ಬರ್ಕೋರಿ. 16.135. ಇಲ್ಲಿ ನೋಡ್ರಿ, ಬಿಂದು ಕೆಳಗ ಬಿಂದು ಇರ್ಬೇಕು. ಬಿಂದು ಎಡಕ್ಕ 0 ಐತೆ ಅಲ್ಲ, 0 ಬರೀರಿ. ಬಿಂದು ಮುಂದೆ 8 ಐತೆ ಅಲ್ಲ, 8 ಬರೀರಿ. ಮುಂದ ಇಲ್ಲಿ 6 ಮುಂದೆ ಬಿಂದುನೇ ಇಲ್ಲಲ್ಲ, ಅದನ್ನ ಹೆಂಗ್ ಬರೆಯೋದು? 6ನ ಬಿಂದು ಎಡಗಡೆ ಬರಿಬೇಕು. ಇಲ್ಲೇ 6 ಬಿಂದು ಏನಿಲ್ಲ ಅಂದ್ರ ಇಲ್ಲಿ 0 ಇರ್ತೈತಿ. ಅಷ್ಟನ್ನು ಕೂಡ್ಸೋದ್ ಹೆಂಗ?
ಐದಕ್ಕ ಐದು, ಮೂರಕ್ಕೆ ಮೂರು, ಎಂಟು ಒಂದು ಒಂಬತ್ತು, ಆರು ಆರು 12, ಒಂದು ಒಂದು ಎರಡು. ಹಂಗಂದ್ರೆ 22.935 ಆಗುತ್ತ. ಆಪ್ಷನ್ ಎಷ್ಟನೇದ್ದು? Option D is the right answer. Okay, ಮುಂದಿನ ಪ್ರಶ್ನೆ ಹೋಗೋಣ ಅಂತ ನೋಡ್ರಿ. ನೆಕ್ಸ್ಟ್ ಕ್ವಶನ್ ಏನೈತಿ? ನೆಕ್ಸ್ಟ್ ಕ್ವಶನ್, ಪ್ರತಿಶತ ಕಂಡು ಹಿಡಿಯಿರಿ. Find the percentage of 0.14. 0.14 percentage ಹೆಂಗ್ ಕಂಡು ಹಿಡಿಬೋದು? ಯಾವತ್ತು ಒಂದು ದಶಮಾಂಶ ಅಥವಾ ಭಿನ್ನರಾಶಿಯಿಂದ ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಂತ, ಫ್ರಾಕ್ಷನ್ ಅಥವಾ ಡೆಸಿಮಲ್ನ ಪರ್ಸೆಂಟೇಜ್ ಕನ್ವರ್ಟ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಇಂಟು 100 ಮಾಡ್ಬೇಕು. ಎಷ್ಟ್ ಮಾಡ್ಬೇಕು? ಇಂಟು 100 ಮಾಡ್ಬೇಕು. 100 ಮಾಡ್ರಿ, ಹೆಂಗ್ ಇಂಟು ಮಾಡೋದು? ಇದನ್ನ ನಂಬರ್ 14 ನೂರ್ಲೆ ಎಷ್ಟಾಗುತ್ತಾ? 14 0 0, ಎರಡು ಪ್ಲೇಸ್ ಅದಾವಲ್ಲ, ಎರಡು ಪ್ಲೇಸ್ ಬಿಟ್ಟು ಇಲ್ಲಿ ಬಿಂದು ಇಟ್ರಿ, ಏನಾಯ್ತು? 14 ಆಯ್ತು. 14ರ ಮುಂದೆ ಪರ್ಸೆಂಟೇಜ್ ಇಟ್ರಿ, ಎಷ್ಟಾಯ್ತು? 14% ಆಯ್ತು. Option C is the right answer. Okay, let's move forward to next question. ಮುಂದಿನ ಪ್ರಶ್ನೆ ಹೋಗೋಣ ಅಂತ. ಎಂಟನೇ ಕ್ವಶನ್ ಏನೈತಿ? ಭಾಗಿಸಿರಿ, ಡಿವೈಡ್. ಡಿವೈಡ್ ಮಾಡ್ಬೇಕಂತ, ಡಿವಿಷನ್ ಮಾಡ್ಬೇಕು. ಯಾವ ತರ ಡಿವಿಷನ್ ಮಾಡೋದು? 31ನ್ನ 0.775ಲೆ ಡಿವೈಡ್ ಮಾಡ್ಬೇಕು. ಇಲ್ಲಿ ದಶಮಾಂಶ ಐತಲ್ಲ, ಅದನ್ನ ನಾವ್ ಯಾವತ್ಲೂ ಈ ಡಿವೈಸರ್ ಏನಿರ್ತಲ್ಲ, ಈ ಸಂಖ್ಯೆ ಕೆಳಗಡೆ 31 ಬಾಗ್ಲೆ 0.775 ಅಂತ ಬರ್ಕೋಬೋದಾ? ಇದು ಯಾವತ್ಲೂ ನ್ಯಾಚುರಲ್ ನಂಬರ್ ಆಗಿರ್ಬೇಕು, ಸ್ವಾಭಾವಿಕ ಸಂಖ್ಯೆ. ಹೆಂಗಾಗಿರ್ಬೇಕಂತಂದ್ರ ಇದನ್ನ ಪಾಯಿಂಟ್ ಅನ್ನ ಶಿಫ್ಟ್ ಮಾಡ್ಕೋಬೇಕು. ಯಾವ ತರ ಅಂತ ತಿಳ್ಕೊರಿ. ಡೆಸಿಮಲ್ ಆದ್ಮೇಲೆ 1 2 3 ಪ್ಲೇಸಸ್ ಅದಾವಲ್ಲ, ಈ 3 ಪ್ಲೇಸಸ್ ಅನ್ನ ಮುಂದಕ್ಕೆ ಹಾಕೋಬೇಕು. ಮುಂದಕ್ಕೆ ಹಾಕೋಬೇಕಂದ್ರ ಕೆಳಗಡೆ ಛೇದದ ಮುಂದಕ್ಕೆ ಹಾಕೋಬೇಕಂದ್ರ ಮೇಲೆ ಅಂಶದ ಮುಂದಕ್ಕೆ ಹಾಕೋಬೇಕು. ಪಾಯಿಂಟ್ ಎಲ್ಲಿ ಐತಂದ್ರ ಇಲ್ಲಿ ಇರ್ತೈತೆ. 3 ಪ್ಲೇಸ್ ಮುಂದ್ ಹಾಕಕ್ಕ ಮುಂದೆ 0 ಕೊಟ್ಕೊಂಡ್ಬಿಟ್ರಿ, 3 ಪ್ಲೇಸ್ ನ ಮುಂದ್ ಹಾಕೋರಿ. ಯಾವ ತರ? 31ರ ಮುಂದ 3 0 ಭಾಗ್ಲೆ 775. 775 ಎಷ್ಟಲೇ? 775ರಲ್ಲೇ ಭಾಗಾಕಾರ ಮಾಡ್ರಿ. ಐದರಲ್ಲೇ ಕಾಡ್ತಾ ಹೋಗುತ್ತೆ ನೋಡ್ರಿ. 25ರಲ್ಲೇ ಹೋಗುತ್ತೆ. 25 ಮೂರ್ಲೆ 75, 2 ಉಳಿತು 25 ಆಯ್ತು. 25 ಒಂದ್ಲೆ 25, 25 ಒಂದ್ಲೆ 25, 6 ಉಳಿತು 60 ಆತು. 25 ಎರಡೇ 50, 25 ನಾಲ್ಕಲೆ 100, ಮುಂದೊಂದು 0. 31 ಎಷ್ಟಲೇ? 31ರಲ್ಲೇ ಭಾಗಾಕಾರ ಮಾಡ್ರಿ. 31 1240, 31 ನಾಲ್ಕಲೆ 124, 0 0 0. ಇದೊಂದು 0 ಇಲ್ಲಿ ಕೆಳಗಿಳಿಸ್ಕೊಂಡು ಇದನ್ನ ಇಲ್ಲಿ ಕೊಡ್ರಿ. 31 40. Option B is the right answer. Okay, next question ಹೋಗೋಣ ಅಂತ.
ಮುಂದಿನ ಪ್ರಶ್ನೆ ಏನೈತಿ? 0.3 ಮೀಟರ್ ಉದ್ದ ಇರುವ ವರ್ಗದ ಕ್ಷೇತ್ರಫಲವೇನು? Find the area of square with 0.3 meter side ಅಂತ. ಸ್ಕ್ವೇರ್ ಅಂತಂದ್ರೆ ಏನು? ಸ್ಕ್ವೇರ್ ಅಂತಂದ್ರ ಎಲ್ಲಾ ಬಾಹುಗಳು ಸಮ ಇರ್ಬೇಕು. ಹಂಗಂದ್ರ ಎಲ್ಲಾ ಬಾಹುಗಳು ಸಮ ಅಂದ್ರೆ ಯಾವ ತರ? ಇಲ್ಲಿ 0.5, 0.3 ಇತ್ತಂದ್ರ ಇಲ್ಲಿ 0.3 ಇರುತ್ತ, ಇಲ್ಲಿ 0.3 ಇರುತ್ತ, ಇಲ್ಲಿ 0.3 ಇರುತ್ತ. ಇವ್ರೇನ್ ಹೇಳ್ಯಾರ? ಆ ವರ್ಗದ ಕ್ಷೇತ್ರಫಲ ಕಂಡಿಡಿ ಅಂತ ಹೇಳ್ಯಾರ. ಕ್ಷೇತ್ರಫಲ ಅಂದ್ರ ಏರಿಯಾ. ಏರಿಯಾದ ಫಾರ್ಮುಲಾ ಏನು? Area is equals to side into side. ಹಂಗಂದ್ರ ಬಾಹು ಇಂಟು ಬಾಹು. ಬಾಹು ಎಷ್ಟೈತಿ? 0.53 ಐತಿ. ಇದು 0.3 ಇಂಟು 0.3, ಮೂರ ಮೂರ್ಲೆ ಒಂಬತ್ತು, ಹೌದಾ? ಗುಣಾಕಾರ ಮಾಡೋ ಮುಂದ ಎಷ್ಟು ಡೆಸಿಮಲ್ ಪ್ಲೇಸಸ್ ಅದಾವು? ಇಲ್ಲಿ ಒಂದು, ಎರಡು, ಎರಡು ಅದಾವಲ್ಲ, ಅದನ್ನ ಎರಡರ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಇಲ್ಲಿ ಒಂದ ಬಿಟ್ಟು ಪಾಯಿಂಟ್ ಕೊಡ್ಬೇಕಲ್ಲ, ಮುಂದೊಂದು ಝೀರೋ ಇಡ್ರಿ, ಇಲ್ಲೊಂದು ಪಾಯಿಂಟ್ ಕೊಡ್ರಿ, ಏನಾಯ್ತು? 0.09 square meter. ಮೀಟರ್ಗೆ ಸ್ಕ್ವೇರ್, ಕನ್ನಡದೊಳಗ ಚದರ ಮೀಟರ್ ಅಂತ ಕೊಡ್ಬೇಕು. ಆಪ್ಷನ್ ಎಷ್ಟನೇದ್ದು? Option B is the right answer. Okay, let's move forward to next question. ಮುಂದಿನ ಪ್ರಶ್ನೆ ನೋಡೋಣ ಅಂತ. ಏನಾಯ್ತು ಮುಂದಿನ ಪ್ರಶ್ನೆ? ಕೊಂಡ ಬೆಲೆ 105.75 ರು, ಮಾರಾಟದ ಬೆಲೆಗೆ 95 ರು ಆದರೆ ಹಾನಿ ಎಷ್ಟು ಅಂತ. ಏನಂತ? Cost price equal to Rs 105.75, selling price equal to Rs 95, then the loss is ಅಂತ. ಲಾಸ್ ಕಂಡುಹಿಡಿಯೋ ಫಾರ್ಮುಲಾ ಏನ್? ಲಾಸ್ ಯಾವಾಗ ಲಾಸ್ ಆಗುತ್ತಾ? ಈಗ ಒಂದು ಸಾಮಾನ ನಾವು ಯಾವ್ದಾದ್ರು ಒಂದು ಆಬ್ಜೆಕ್ಟ್ ಅಥವಾ ಒಂದು ಪೆನ್ ಅಂತ ಇಟ್ಕೊರಿ. ಆ ಪೆನ್ ಅನ್ನ 10 ರೂಪಾಯಿ ಕೊಂಡ್ಕೊಂಡು 9 ರೂಪಾಯಿಗೆ ಮಾರಿದಾಗ, ಅಂದ್ರೆ ಜಾಸ್ತಿ ದುಡ್ಡಿಗೆ ತಗೊಂಡು ಕಡಿಮೆ ದುಡ್ಡಿಗೆ ಮಾರಿದಾಗ ಏನಾಗುತ್ತಾ? ಹಾನಿ ಆಗುತ್ತೆ. ಒಂದ್ ವೇಳೆ ಕಡಿಮೆ ದುಡ್ಡಿಗೆ 10 ರೂಪಾಯಿ ತಗೊಂಡು ಅದಕ್ಕಿಂತ ಜಾಸ್ತಿ ಮಾರಿದಂದ್ರೆ, 12 ರೂಪಾಯಿಗೆ ಮಾರಿದಂದ್ರೆ 2 ರೂಪಾಯಿ ಲಾಭ ಆಗುತ್ತೆ. ಅದೇ ತರ ಇಲ್ಲಿ loss is equals to, loss ಅಂದ್ರ ಹಾನಿ, ಹಾನಿ is equals to ಏನಾಗುತ್ತಾ? ನಾವೇನು ಕೊಂಡ್ಕೊಂಡಿರ್ತೀವಲ್ಲ ಅದು ಜಾಸ್ತಿ ಇರ್ತಲ್ಲ, ಜಾಸ್ತಿ ಇದು ಅಂದ್ರ cost price CP minus SP, selling price, ಕಡಿಮೆ ರೊಕ್ಕಕ್ಕ ಮಾರಿವಿ. ಅದು ಕನ್ನಡದೊಳಗ ಮಾರಿದ ಬೆಲೆ ಅಲ್ಲ, ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಕಾಸ್ಟ್ ಪ್ರೈಸ್ ಎಷ್ಟೈತಿ? 105.75 ಐತಿ. ಮೈನಸ್ ಸೆಲ್ಲಿಂಗ್ ಪ್ರೈಸ್ ಎಷ್ಟೈತಿ? 95 ಐತಿ. ಇದ್ರೊಳಗೆ ಇದನ್ನ ಕಳಿಯಮಂತ. ಯಾವ ತರ? 105.75ರೊಳಗ 95ನ್ನ ಕಳೀರಿ, ಎಷ್ಟಾಗುತ್ತಾ? 5 7 0, 10ರ 9 ಕಳೆದ್ರೆ 1, ಏನಾಯ್ತು? 10.75 ರೂಪಾಯಿ ಆಯ್ತು. ಇದೇನಿದು? ರು ಹಾನಿ ಇದು ಅಂದ್ರ ಲಾಸ್. ಎಷ್ಟನೇದ್ದು ಆಪ್ಷನ್? ಆಪ್ಷನ್ ಎಷ್ಟೈತಿ? Option B is the right answer. Okay, ಇವತ್ತಿಗೆ ಇಷ್ಟು ಸಾಕು. ನಾಳೆ ಮತ್ತೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಸೈನಿಕ ಎಕ್ಸಾಮಿನೇಷನ್ಗೆ ಬೇಕಾಗಿರುವಂಥ ಕ್ವಶನ್ಸ್ ತಗೊಂಡ್ಬರ್ತೀನಿ. Thank you.